ತುಂಬಾ ಜನ ಕೇಳ್ತಾ ಇದ್ರಿ ಲಾಸ್ಟ್ ವಿಡಿಯೋದಲ್ಲಿ, ಅಡಿಕೆನ ಉಳುಮೆ ಮಾಡ್ದಲ್ಲಿ ಯಾವ ತರ ಅದ್ರಲ್ಲಿರೋ ಕಸನೆಲ್ಲ ಕ್ಲೀನ್ ಮಾಡೋದು ಅಂತ. ನಾವ್ ಏನ್ ಮಾಡ್ಕೋತೀವಿ ಅಂದ್ರೆ, ನಾವು ಉಳುಮೆ ಮಾಡಲ್ಲ, ನಾವು ರೋಟೋವೇಟರ್ ಹಾಕೋತೀವಿ ಅಥವಾ ಮಲ್ಚಿಂಗ್ ಹಾಕೋತೀವಿ. ನಮ್ಮ ಹತ್ರ ಮಲ್ಚಿಂಗ್ ಇಲ್ಲ. ಸೊ ನಾವು ಅದಕ್ಕೆ ಏನ್ ಮಾಡ್ಕೋತೀವಿ ಅಂದ್ರೆ, ಫಸ್ಟ್ ಇದ್ರಲ್ಲಿ ಬೀಳೋ ಗರಿಗಳನ್ನೆಲ್ಲ ತಗೊಂಡು ನಾವು ಫುಲ್ ತುಂಡು ತುಂಡಾಗಿ ಕತ್ತರಿಸ್ಕೊಂಡ್ಬಿಡ್ತೀವಿ. ನಾವು ಅಡಿಕೆ ಸಿಪ್ಪೆನ ಮಾರಾಟ ಮಾಡಲ್ಲ, ಯಾಕಂದ್ರೆ ಇದರಿಂದ ಗೊಬ್ಬರ ಆಗುತ್ತೆ. ನಾವು ಮಾರಾಟ ಮಾಡಿದ್ರೆ ಜಸ್ಟ್ ನಮ್ಗೆ 1 ರೂಪಾಯಿ ಸಿಗುತ್ತೆ. ಈ ತರ ಕತ್ತರಿಸ್ಕೊಂಡು ಇದ್ರ ಮೇಲೆ ರೋಟೋವೇಟರ್ ಹೊಡ್ಕೊಂಡ್ರೆ ಫುಲ್ ಗೊಬ್ಬರ ಆಗುತ್ತೆ. ಆಮೇಲೆ ಬುಡದಲ್ಲಿರೋದು ಯಾವ ತರ ಕೀಳ್ತೀರಾ ನೀವು ಅಂತ ನನ್ನ ಕೇಳಿದ್ರೆ, ನಾವು ಈ ತರ ಬುಡದಿಂದ ಕಿತ್ಕೊಳೋದ್ರಿಂದ ಗಿಡಕ್ಕೆ ಉಸಿರಾಟ ಚಲನೆ ಚೆನ್ನಾಗಾಗುತ್ತೆ. ಅಡ್ಡ ಮತ್ತೆ ಉದ್ದ ಎರಡು ತರನು ಉಳುಮೆ ಮಾಡ್ಕೋತೀವಿ. ಉಳುಮೆ ಅಂದ್ರೆ ರೋಟೋವೇಟರ್ ಹಾಕೋತೀವಿ. ನೋಡ್ತಾ ಇರ್ಬೋದು ಯಾವ ತರ ಇಳುವರಿ ಬಂದಿದೆ ಅಂತ. ಇದು ಮಿನಿಮಮ್ ಅಂದ್ರು 15 ವರ್ಷದ್ದು ಅಡಿಕೆ ಗಿಡ. ನಮ್ಮ ಭಾಗದಲ್ಲಿ ಅಡಿಕೆ ಗಿಡಕ್ಕೆ ರೋಗಗಳು ಕಮ್ಮಿ. ಮತ್ತೆ
ನಾವು ಅಡಿಕೆ ಗಿಡಕ್ಕೆ ಯಾವುದೇ ರೀತಿ ಫರ್ಟಿಲೈಸರ್ ಯೂಸ್ ಮಾಡಲ್ಲ.
ತೋಟಗಳಿಗೆಲ್ಲ ಏನ್ ಗೊಬ್ಬರ ಯೂಸ್ ಮಾಡ್ತೀವಿ ಅಂದ್ರೆ, ಹಸು ಮತ್ತೆ ಕುರಿಗಳ ಗೊಬ್ಬರ ಬಿಟ್ಟು ಬೇರೆ ಯಾವ ರೀತಿ.